ನೋಡ್ತಾ ಇರೋದು ಶ್ರೀ ಹರಿಹರೇಶ್ವರ ಅಂತ. ಸುಮಾರು ಆರೂವರೆ ಅಡಿ ಎತ್ತರ ಇರತಕ್ಕಂಥ ಹರಿಹರೇಶ್ವರ ದೇವರಿದು. ಇದು ಗುಹಾರಣ್ಯ ಕ್ಷೇತ್ರ ಅಂತ ಹೆಸರು. ಮೊದಲು ದಂಡಕಾರಣ್ಯ ಇತ್ತು. ಈ ದಂಡಕಾರಣ್ಯದಲ್ಲಿ ದಂಡಕ ಅಂತ ರಾಕ್ಷಸ ಇದ್ದ. ಅವನ ಕೈಯ ಕೆಳಗಿದ್ದ ಗುಹಾಸುರ ಅಂತ ರಾಕ್ಷಸ ಬ್ರಹ್ಮದೇವರ ಕುರಿತು ತಪಸ್ಸು ಮಾಡ್ತಾನೆ. ಅವನ ತಪಸ್ಸು ಒಂದು ಸಾವಿರ ವರ್ಷಗಳ ತಪಸ್ಸಿನ ಫಲ ಏನಪ್ಪ ಅಂದರೆ, ನನಗೆ ಯಾರೊಬ್ಬರಿಂದಲೂ ಒಂದು ಆಯುಧನ ಮರಣ ಬೇಡ ಅಂತ ವರ ಪಡಿತಾನೆ. ವರ ಪಡೆದ ಮೇಲೆ ಉಪಟಳ ಜಾಸ್ತಿ ಆಗುತ್ತೆ. ಎಲ್ಲರನ್ನು ಕೊಲ್ಲೋದು, ನದಿಗಳ ನದಿಗಳು ಹಾಕಿ ಸಂತೋಷ ಪಡೋದು, ಆಶ್ರಮಗಳನ್ನೆಲ್ಲ ಹಾಳು ಮಾಡೋದು, ಮನೆಗಳನ್ನ ಸುಡೋದು, ಹಿಂಗೆ ಮಾಡ್ತಾಯಿದ್ರು. ದೇವತೆಗಳೆಲ್ಲ ಹೋಗಿ ಬ್ರಹ್ಮದೇವರನ್ನ ಕೇಳ್ತಾರೆ, ಇವನಿಗೆ ಅವಸಾನ ಇವನಿಗೆ ಉಪಟಳ ಜಾಸ್ತಿ ಆಗುತ್ತೆ, ಸಂಹಾರ ಮಾಡಲಿಕ್ಕೆ ಅಪ್ಪಣೆ ಕೊಡಬೇಕು ಅಂತ ಹೇಳಿದಾಗ ಅಷ್ಟು ಸುಲಭವಾಗಿ ಅವನ ಅಪ್ಪಣೆ ಸಂಹಾರ ಮಾಡಲಿಕ್ಕೆ ಆಗಲ್ಲ. ಹೇಳಿದಾಗ ಆ ರಾಕ್ಷಸನ ತಲೆ ಮೇಲೆ ಪಾದ ಇಟ್ಟು ಪಾದ ತಳ್ಳಿ ಇಟ್ಟು ಇಟ್ಟರೆ ಅವ್ನು ಪಾತಾಳಕ್ಕೆ ಹೋಗ್ಬಿಡುತ್ತೆ. ಅವನ ತಲೆ ಅವನು ಪಾತಾಳಕ್ಕೆ ಹೋಗ್ತಾನೆ, ದೇವ್ರ ಪಾದಾನು ಪಾತಾಳಕ್ಕೆ ಹೋಗ್ತಾನೆ. ದೇವ್ರ ಮೂರ್ತಿ ಮ ಮೊಣಕಾಲಿನ ಮೇಲಿರೋ ಮೂರ್ತಿ. ಹರಿಹರರು ಒಂದು ದೇಹ ಐಕ್ಯ ಸಂಹಾರ ಮಾಡಿದ ಈ ಸ್ಥಳಕ್ಕೆ ಗುಹಾರಣ್ಯ ಕ್ಷೇತ್ರ ಅಂತ ಹೆಸರು.
ಕಡೆ.
ಸಾವಿರದ ಒಂಬೈನೂ ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಈ ದೇವಸ್ಥಾನ ಪ್ರಮ ಪ್ರ ಪ್ರಾರಂಭವಾಗುತ್ತೆ. ಇದಕ್ಕೆ ಚಾಲುಕ್ಯರು, ಕದಂಬರು, ಹೊಯ್ಸಳರು ಮೂರು ಜನ ಕಟ್ತಾರೆ. ಮೊದಲು ಮೊದಲೇ, ಯಾಕೆಂದರೆ ಬೇರೆ ಬೇರೆ ಜ ರಾಜರು ಕಟ್ತಾರೆ. ಕೊನೆಗೆ ಹೊಯ್ಸಳರ ಕಾಲದಲ್ಲಿ ಇದು ಸಂಪೂರ್ಣ ಆಗುತ್ತೆ. ಹೊಯ್ಸಳರಲ್ಲಿ ವೀರಬಲ್ಲಾಳ ಎರಡನೇ ಚಕ್ರವರ್ತಿ ಎಂಬನು ನಿಂತ್ಕೊಂಡು ಕಟ್ತಾನೆ ದೇವಸ್ಥಾನ. ಏನು ಪೋಳಾಳುವ ದಂಡನಾಥ, ಪೋಳಾಳುವ ದಂಡನಾಥ ಅಂತ ಈ ಶಾಸನ ಇದೆ. ಇಲ್ಲಿ ಶಾಸನ ಇದೆ. ಆ ಶಾಸನದಲ್ಲಿ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅದಕ್ಕೆಲ್ಲ ಅಂತ. ಅವನು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಈ ದೇವಸ್ಥಾನವನ್ನು ಕಟ್ತಾನೆ. ಚ ಇದು ಹೊಯ್ಸಳರ ಕಾಲದ್ದೆಲ್ಲ ನಕ್ಷತ್ರಾಕಾರವೇ ಇರ್ತವೆ. ಶ ನಕ್ಷತ್ರಾಕಾರ ಇರ್ತವೆ. ಮುಂದ್ಗಡೆ ಐವತ್ತು ಇಪ್ಪತ್ತೆಂಟು ಕಂಬ, ಈ ಕಡೆ ಇಪ್ಪತ್ತೊಂಬತ್ತು ಕಂಬ, ಆ ಕಡೆ ಇಪ್ಪತ್ತೊಂಬತ್ತು ಕಂಬ, ಐವತ್ತೆಂಟು ಕಂಬವೇ. ಒಳಗಡೆ ಗರ್ಭಗುಡಿಯಲ್ಲಿ ನಾಲ್ಕು ಕಂಬಗಳಿವೆ. ದಕ್ಷಿಣ ಭಾಗಕ್ಕೆ ಎರಡು ನಾ ಎರಡು ಕಂಬ, ಉತ್ತರ ಭಾಗಕ್ಕೆ ಎರಡು ಕಂಬ, ಒಟ್ಟು ಅರವತ್ತಾರು ಕಂಬಗಳಿವೆ. ಒಟ್ಟು ಇಲ್ಲಿ ಅರವತ್ತಾರು ಕಂಬಗಳಿವೆ.
ಹ್ಞೂ ಹ್ಞೂ
ಸುಮಾರು ಸಾವಿರದ ಐನೂರು ಎಂಟುನೂರು ವರ್ಷ ಅಂಕೂ ಆಗಿದೆ ಈಗ ದೇವಸ್ಥಾನ ಕಟ್ಟಿ. ಅದಕ್ಕಿಂತ ಹಳೇದು ಮೂರು ಮೂರ್ತಿ ಮಾತ್ರ ಭಾಳ ಹಳೇದು ಅದು.
ಹ್ಞೂ ಹ್ಞೂ ಹ್ಞೂ
ಸಾವಿರದ ಐನೂರು ವರ್ಷ ಆಗಿದೆ ಹೆಚ್ಚು ಕಡಿಮೆ, ಸಾವಿರದ ಐನೂರು ವರ್ಷ ಆಗಿದೆ.
ಹ್ಞೂ ಹ್ಞೂ ಅಂದರೆ ಮೂರ್ತಿ ಇಟ್ಟು ಸಾವಿರದ ಐನೂರು ವರ್ಷ ದೇವಸ್ಥಾನ.
ಅದು ಅಷ್ಟೇ ಮೂರ್ತಿ ಇದ್ದು ಮೂರ್ತಿ ಅಲ್ಲಿದ್ದು ಸಾವಿರದ ಐನೂರು ವರ್ಷ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ದೇವಸ್ಥಾನ ಕಟ್ಟಿ ಎಂಟುನೂರು ವರ್ಷ ಆಗಿದೆ. ಆಮೇಲೆ ಎಲ್ಲ ಕಟ್ಕೊತ ಬಂದು ಅವರು ಒಂದಿಷ್ಟು ಕಟ್ಟಿದ್ರು, ಇದೊಂದಿಷ್ಟು ಕಟ್ಟಿದ್ರು, ಗೋಪುರ ಒಬ್ಬರು ಕಟ್ಟಿದ್ರು. ಗೋಪುರ ಇರಲಿಲ್ಲ ಮೊದಲು, ಬರೀ ಚಪ್ಪಟಿ ಇತ್ತು. ಆಮೇಲೆ ಗೋಪುರ ಕಟ್ಟಿದರು. ಮುಂದ್ಗಡೆ ಭಾಗ ಇರಲಿಲ್ಲ, ಮುಂದಿನ ಭಾಗ ಕಟ್ಟಿದ್ರು. ಹಿಂಗೆ ಒಬ್ಬೊಬ್ಬರೇ ಒಂದೊಂದು ರಾಜರು ಬಂದಾಗ ಒಂದೊಂದು ಕಟ್ಕೊತ ಹೋಗ್ಯಾರೆಲ್ಲ.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು?
ಶ್ರೀನಿವಾಸ ಮೂರ್ತಿ.
ಶ್ರೀನಿವಾಸ.